ಬಾ ಬಾ ಬಾ, ಕ್ರೇ ಕ್ರೇ ಕ್ರೇ, ಬಾ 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 ಬಾ. ಗಳ ಗಳ ಗಳ, ಎಲ್ಲಿ ಬರ್ತಾನೆ ಎಲ್ಲಿ ಬರ್ತಾನೆ? ಬಾ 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 ಬಾ. ತಿನ್ನು ಭೀಮಾ, ತಿನ್ನು. ನಿನಗಂತ ಹಣ್ಣು ಸುಲ್ದು ಹಾಕಿದೀನಿ, ತಿನ್ನು ತಿನ್ನು ತಿನ್ನು. ಬಾ ಬಾ ಬಾ, ತಿನ್ನು, ತಿನ್ರಿ ತಿನ್ರಿ, ಇಬ್ರು ತಿನ್ರಿ. ಹ್ಞೂ ತಿನ್ರಿ ತಿನ್ರಿ, ಇನ್ನೂ ಸುಲ್ದು ಹಾಕ್ತೀನಿ, ತಿನ್ರಿ. ತಿನ್ನ ಭೀಮಾ, ಈಗ ನೋಡೆಲ್ಲ ತಿಂದ್ಬಿಡ್ತಾಳ ಅವಳು. ತಿನ್ ಬತ್ಕಲಿ ಸುಮ್ಮನೆ ನೀನು. ಓ
ಏನು ಮಾಡ್ತಾ ಇದೀಯ ಗೀತಾ?
ಇದೇ ದಾಳಿಂಬೆ ಹಣ್ಣು ಮಾವ ತಂದಿತ್ತಲ್ಲ ನನ್ನ ಕಡೆಗೆ ಕೆಟ್ಟಿರವಿದ್ವು, ಅದಕ್ಕೆ ಇನ್ನೂ ಚೆನ್ನ ಚೆನ್ನಾಗಿರೋ ಅದ್ರಾಗಿದ್ವಲ್ಲ, ಅವನ್ನ ಇವು ಕೋಳಿಗೂ ನಾಯಿಗೂ ಹಿಂಗೆ ಸುಲ್ದು ಹಾಕ್ತಿದ್ದೆ. ಯಾಕೆ ಊಟಕ್ಕೆ ಇಟ್ಕೊಡಾನೆ?
ಬೇಡ, ಹಸುವಾಗಿಲ್ಲ, ಆಮೇಲೆ ಊಟ ಮಾಡ್ತೀನಿ. ಒಂದು ಹತ್ತು ನಿಮಿಷ ಮನೆ ಕಂಬ್ತೀನಿ, ಹ್ಞೂ ಆಮೇಲೆ ಇಬ್ಬರು ಸಹ.
ಸರಿ ಆಯ್ತು ಹೇಳಿ, ಮಾರ್ಕೆಟ್ಗೆ ಹೋಗಿ ಬರೋಣ. ಎಲ್ಲ ಹೋಗಿ ತರಕಾರಿ, ಮನೆಗೆ ರೇಷನ್ನು ಎಲ್ಲ ಒಂದ್ಸತಿ ತಗೊಂಬರೋಣ. ಒಂದು ಎರಡು ಸಾವಿರ ರೂಪಾಯಿ ರೇಷನ್ ತಗೊಂಬಂದ್ರೆ ಎಲ್ಲ ಆಗುತ್ತೆ. ಮಾವ ಮೊನ್ನೆ ಎರಡು ಸಾವಿರ ರೂಪಾಯಿ ಕೊಟ್ಟಿತ್ತು, ಎರಡು ಸಾವಿರ ಐತೆ, ಹೋಗಿ ಒಂದೇ ಸತಿ ರೇಷನ್ ತರೋಕ್ಕಾಗುತ್ತೆ.
ಹ್ಞೂ ಸರಿ ಆಯ್ತು ಹೇಳು.
ಅದೇ ನಾನು ಒಂದೇ ಸತಿ ತಗೊಂಬಂದರೆ ಸ್ವಲ್ಪ ದುಡ್ಡು ಕಮ್ಮಿ ಆಗುತ್ತೆ ಅಂತ. ಹ್ಞೂ ಎರಡು ಎರಡೂವರೆ ಸಾವಿರ ರೂಪಾಯಿ ಅದೇ ಮಾವ ಮೊನ್ನೆ ಅಲ್ಲಿ ಇವ್ರು ಯಾರೋ ಹೊಲ್ತಕ್ಕೆ ಹೋಗಿತ್ತಂತೆ, ಮೂರು ಸಾವಿರ ರೂಪಾಯಿ ಒಂದೇ ಸತಿ ಕೊಟ್ಟವ್ರೆ. ಒಂದು ಐನೂರು ರೂಪಾಯಿ ಇಕ್ಕೊಂಡು ಎರಡೂವರೆ ಸಾವಿರ ದುಡ್ಡು ಕೊಡ್ತು. ಅದಕ್ಕೆ ಹೋಗೆಲ್ಲ ರೇಷನ್ ಮನೆಗೆ ರೇಷನ್ ಎಲ್ಲ ತಂದು ಹಾಕ್ಯಮನ. ಹ್ಞೂ ಒಂದು ಐದು ಕೆ ಜಿದ ಎಣ್ಣೆ, ಸಕ್ಕರೆ, ಟೀ ಸೊಪ್ಪು, ಸೋಪು, ಸೋಪಿನ ಪುಡಿ, ಮನೆಗೆ ಏನು ಬೇಕು ಎಲ್ಲ ತಗೊಂಬರೋಣ.
ಸರಿ ಆಯ್ತು ಹೇಳು, ಒಂದು ಹತ್ತು ನಿಮಿಷ ಮನ್ಕೊಂತೀನಿ, ಒಂದು ಹತ್ತು ನಿಮಿಷ ಮನ್ಕೊಂಡು ಆಮೇಲೆ ಊಟ ಮಾಡಿ ಹೋಗೋಕ್ಕಾಗುತ್ತೆ. ಹ್ಞೂ ಸರಿ ಆಯ್ತು ಹೇಳು, ಹಾಕು ಸುಲ್ದೆಲ್ಲನ ಇವಕ್ಕೆ ತಿನ್ನಲಿ.
ಹಾಂ ಸರಿ ಆಯ್ತು ಹೇಳಿ, ಮಲ್ಕೋ ಹೋಗು. ಅಯ್ಯೋ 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 ಅಯ್ಯೋ, ದಾಳಿಂಬ್ರೆಣ್ಣು ಸುಲ್ದು ನಾಯಿಗೂ ಕೋಳಿಗೂ ಆಗ್ತಾ ಇದ್ದಾಳೆ. ನನ್ನ ಗಂಡ ಮಸ್ತ್ ತಾ ಬರ್ತಾನೆ. ಹಾಂ ಇವನು ನಮ್ಮ ನೆನ್ನೆ ಸಹ ನನ್ಗೆ ಎರಡು ಕೊಡು ಅಂದ್ರು ಕೊಡಲಿಲ್ಲ. ಹ್ಞೂ ಕೋಳಿಗೂ ನಾಯಿಗೂ ಆಗ್ತಾ ಇದ್ದಾರೆ. ಅಲ್ಲ ಎಷ್ಟಿರ್ಬೇಡ ನೋಡು. ಹ್ಞೂ ಅಲ್ಲ ಕೋಳಿಗೂ ನಾಯಿಗೂ ಆಗ್ತಾರೆ, ಮನ್ಸರಿ ಕೊಡಲ್ಲ ಯಾರ್ಗಾನ ನಾನು. ಏ ಶೋ ಶೋ, ಬಾ ಬಾ, ತಿನ್ರಿ ತಿನ್ರಿ, ಹೋಗ್ಬೇಡ್ರಿ, ಯಾರು ಹೊಡೆದ್ರು ಹೋಗ್ಬೇಡ್ರಿ. ತಿನ್ನು ತಿನ್ನು. ಶೋ ಶೋ. ಓ ಮನ್ಸಾರ್ಗಿಲ್ಲತ್ತ ಕೋಳಿಗೂ ನಾಯಿಗೂ ಆಗ್ತಾಳೆ, ಕೋಳಿಗೂ ನಾಯಿಗೂ. ಹ್ಞೂ ಇವನು ಹಂಗೆ ನೆನ್ನೆಸ್ ನಮ್ಮಯ್ಯಪ್ಪ ಎರಡು ಕೊಡಪ್ಪ ದಾಳಿಂಬ್ರೆ ಅಂದ್ರು ಕೊಡ್ಲಿಲ್ಲ. ಹ್ಞೂ ಈಗ ಹಂಗೇನೆ ಕೋಳಿಗೂ ನಾಯಿಗೂ ಸುಲ್ ಸುಲ್ದು ಹಾಕ್ತಾಳೆ, ಕೋಳಿಗೂ ನಾಯಿಗೂನು. ಹ್ಞೂ ಏನು ಹಂಗೆ ಹೆಚ್ಚಾಗ್ಯಾವಮ್ಮಂಗೆ. ಯಾರ್ಗನ ಹಾಕ್ತೀನಿ ನಿನ್ಗೆ ಯಾಕೆ ಬೇಕು? ಕೋಳ್ಗನ ಹಾಕ್ತೀನಿ, ನಾಯಿಗನ ಹಾಕ್ತೀನಿ, ಬೆಕ್ಕನ ಹಾಕ್ತೀನಿ, ಯಾರ್ಗನ ಹಾಕ್ತೀನಿ, ನಿನ್ಗೆ ಏನಕ್ಕೆ ಬೇಕು? ಹಾಂ ನಿನ್ಗೇನು ಬೇಕು ಹೇಳು, ಸುಮ್ಮನೆ ಹೋಗತ್ ಕಲಿ. ನನ್ನ ನನ್ನ ಇಷ್ಟ. ಹ್ಞೂ ನಾನು ಏನು ಬೇಕಾದ್ರೂ ಮಾಡ್ತೀನಿ. ಕೋಳಿ ನಾಯಿಗೆ ಹಾಕಿರೆ ಒಂದಿನ ಮನೇನಾದರೂ ಕಾಯುತ್ತಿ. ಹ್ಞೂ ನಿನ್ಗೆ ಹಾಕಿರೆ, ನಿನಗೆ ಕೊಟ್ರೆ ನೀನೇನು ಮಾಡ್ತೀಯಳು ಉಂಡು ಮನೆಗೆ, ನೀನು ಕೇಳಿ ಬಯಸ್ತೀಯ. ಹ್ಞೂ ಅಂತಾಳೆ ನೀನು. ನಿನ್ಗೆ ಯಾಕೆ ಹಾಕನು, ಹೋಗಿ ಸುಮ್ಮನೆ ಮುಚ್ಕೊಂಡು ನನಗೆ ಇಲ್ಲಿ ಮಾತಾಡಬೇಡ ನೀನು. ಶೂ ಶೂ ಶೂ. ನೋಡಪ್ಪ ನಮಗಿಲ್ಲದ ಕೋಳಿ ನಾಯಿಗೂ ಈ ಕೋಳಿ ನಾಯಿ ಬೇಕೆಲ್ಲ ಸಾಕೊಂಡು. ಓ ಏನು ಹಂಗೇನೆ ಯಾರ್ಗಾನ ಹಾಕ್ತೀನಿ, ನಿನ್ಗೆ ಯಾಕೆ ಬೇಕು, ಮುಚ್ಕೊಂಡು ಹೋಗತ್ ಕಲಿ. ತಿನ್ನಕು ತಿನ್ನಾಯಿ ಭೀಮಾ, ತಿನ್ನು ತಿನ್ನು ತಿನ್ನು, ನೀನು ಹೊಟ್ಟೆ ತುಂಬ ತಿನ್ನು ಹೇಳ್ತೀನಿ. ಹ್ಞೂ ತಿಂದ್ರೆ ನಮ್ಮ ಮನೆ ತಾಗ ಯಾರನ್ನ ಬಂದಾರ ನಮ್ಮ ಬೊಗಳ ನಮ್ಮ ಬೊಗಳುತ್ತೀಯ.
ನೀನು ಹ್ಞೂ ತಿನ್ನು ನಾಯಿ ತಿನ್ನು. ಎಂತ ಈ ರಾಜಮ್ಮ ಹಿಂಗೇನೋ ನೋಡ್ತಾ ನಿಂತ್ಕೊಂಡಿದ್ಯಾ? ಅಡೆ ಭಾಗ್ಯಮ್ಮ, ನೆನ್ನೆ ನಮ್ಮಯ್ಯಪ್ಪ ದಾಳಿಂಬ್ರೆ ಹಣ್ಣು ತಕೊಂಬಂದ. ಹ್ಞೂ ಅದೇ ಇವರ ರವ್ಯಾರೋ ದಾಳಿಂಬ್ರೆ ಬಿಡ್ಸಕ್ಕೆ ಹೋಗಿದ್ನಂತಲ್ಲ, ಅದಕ್ಕೇನೆ ತಾಮಂದಿರ ಅದಕ್ಕೆ ಎರಡು ಕೊಡಪ್ಪ ದಾಳಿಂಬ್ರೆ ಹಣ್ಣು ನಾನು ತಿಂತೀನಿ, ದಾಳಿಂಬ್ರೆ ಹಣ್ಣು ಅಂದ್ರೆ ಇಷ್ಟ ಅಂತ ಹೇಳಿದ್ರೆ ಕೊಡಲಿಲ್ಲ. ಈಗ ನಾಯಿಗೂ ಕೋಳಿಗೂ ಹಾಕ್ಯಂಗೆ ಕುಕ್ಕೊಂಡವಳೆ ನೋಡಿ, ಎಷ್ಟಿರ್ಬೇಡ. ಹಾಂ ಎಟ್ಟಾಣ ಕೊಡೋಣ ಅದಕ್ಕೆ ಹೇಳ್ತಲ್ಲ ಅಂಬದೇನ ಐತೆ ನಾನು. ಹ್ಞೂ ನಾನು ಯಾರ್ಗಾನ ಹಾಕ್ತೀನಿ, ನಾಯಿಗೆ ಕೋಳಿಗೆ ಹಾಕಿರೆ ನಮ್ಮ ಮನೆ ಕಾಯ್ತಾವೆ ಅಂತ ಹೇಳ್ತಾಳಲ್ಲ, ಎಷ್ಟಿರ್ಬೇಡ. ನಿನಗೆ ಕೊಟ್ಟಿದ್ಲಿ? ಏ ನನಗೊಂದು ಅಪ್ಪನ ಒಂದು ನಾಲ್ಕು ಕೊಟ್ಟಿದ್ಲಮ್ಮ, ಚೆನ್ನಾಗೈದಾವೆ ಬೀಜ ಮಾತ್ರ ಎಂಥ ಚೆನ್ನಾಗೈದೆ ಬಿಡು, ಭಾಳ ಚೆನ್ನಾಗಿದೆ. ತಗೊಂಬಂದಿದ್ದು ದಾಳಿಂಬ್ರೆ ಹಣ್ಣು ಚೆನ್ನಾಗಿ ನನಗೊಂದು ನಾಲ್ಕು ಕೊಟ್ಟಿದ್ಲು, ಗಿರ್ಜಿಂಬೆರೆಗೂ ಮಸ್ತ್ ತಗೊಂಡೋಗಿ ಕೊಟ್ಲು. ಏನು ಗೀತಾ, ನಾಯಿಗೂ ಕೋಳಿಗೂ ದಾಳಿಂಬ್ರೆ ಹಣ್ಣು ಸುಲ್ದು ಹಾಕ್ತಾ ಇದೆಯಾ? ಹ್ಞೂ ಹಾಕ್ತಾ ಇದ್ದೀನಿ. ನಾಯಿಗೋ ಕೋಳಿಗೋ ಹಾಕಿರೆ ಒಂದಿನ ಮನೆನಾದರೂ ಕಾಯುತ್ತಲ್ಲ, ಅದಕ್ಕೆ ಹಾಕ್ತಾ ಇದ್ದೀನಿ ಅಂತ ಕಣಕ್ಕ. ಹ್ಞೂ ಏನು ಮಾಡೋಣ ಹೇಳು ಇವಾಗ? ನಾಯಿಗಾದ್ರೂ ಹಾಕಿರೆ ಹೆಂಗೋ ನಮ್ಗೆ ಏನೋ ಒಳ್ಳೆ ಕೆಲಸ ಮಾಡ್ತವೆ, ಉಂಡು ಮನೆಗೆ ಕೇಡು ಬಯಸಲ್ಲ ಅಂತ ಹೇಳಿ ಪ್ರಾಣಿ ಪಕ್ಷಿಗಳಿಗೆ ಹಾಕಬೇಕು. ಹ್ಞೂ ಒಂದಲ್ಲ ಒಂದಿನ ನಮ್ಮನ್ನ ಹುಡ್ಕೊಂಡು ಬಂದೇ ಬರ್ತವೆ. ನಮ್ಮ ನಾವು ಮಾಡಿರೋ ಉಪಕಾರನ ಯಾವತ್ತೂ ಮರೆಯಲ್ಲ. ನಾಯಿ ನಾಯಿ ಒಂದಿನ ಒಂದು ತುತ್ತು ಮುದ್ದೆ ಹಾಕಿರೆ ಮನೆ ತಾಗೆ ಮನೆಕೆಂಡು ಯಾರನ ಬಂದರೆ ಬೊಗಳೋದು ಏನೋ ಒಂದು ನಮ್ಮ ಮನೆ ಕಾಯುತ್ತಿ. ಹ್ಞೂ ನಾಯಿಗಿರೋ ಅಷ್ಟು ನಿಯತ್ತು ಇನ್ಯಾರಿಗಿರಲ್ಲ ಮನುಷ್ಯರಿಗೆ. ಅದಕ್ಕೆ ಇವಕ್ಕೆ ಹಾಕ್ತಾ ಇದ್ದೀನಿ ಸೊಲ್ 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 ಸೊಲ್ದು ಹಾಕು. ಹ್ಞೂ ನನಗೇನೋ ನನಗೂ ಇಷ್ಟ ಮತ್ತು ನಾಯಿ ಸಾಕ್ಬೇಕಂದ್ರೆ ನನಗೂ ಬೋಲ್ ಇಷ್ಟ. ಹ್ಞೂ ನಾಯಿ ಕೋಳಿ ಬೆಕ್ಕು ಇಂಥವು ಅಂತಂದರೆ ನನಗೂ ಬೋಲ್ ಇಷ್ಟ. ಕೋಳಿನೇ ಆಗಲಿ ನೋಡಿ, ಅದತ್ನ ನಾವು ಬಿಟ್ಬಿಟ್ರೆ ಬೈನತ್ನ ಸೀದಾ ನಮ್ಮಂತಕ್ಕೆ ಬರ್ತಾವೆ, ಎಲ್ಲ ಅಲ್ಲೂ ಇಲ್ಲೂ ಆಡ್ಕೊಂಡು ತಿನ್ಕೊಂಡು ಸೀದಾ ನಮ್ಮಂತಕ್ಕೆ ಬರ್ತಾವೆ. ಬೆಕ್ಕು ಹಂಗೆ. ಅಯ್ಯೋ ಮೊನ್ನೆ ಸಹ ನಮ್ಮಂತ ಒಂದು ಬೆಕ್ಕು ಸಾಕಿದೀವ, ನಮ್ಮ ಪಾಪ ಒಂದು ಹೆಂಗೆ ಹಿಡ್ಕೊಂಬಂದು ಸಾಕ್ಯವನಿ. ನಿನ್ನೆ ಸಹ ಒಂದು ಜರಿ ಬತ್ತಿತ್ತಮ್ಮ, ಅದು ನನಗೆ ಕಾಲ ಬಡ್ದು ಬಿಡ್ತು ನಮ್ಮ ಬೆಕ್ಕು, ಬಿಡಲಿಲ್ಲ. ಹ್ಞೂ ನಂತರ ಯಾತ್ರವನ ನಾವು ಜೇರಿ ಸೇವಳು ಇಂಥವು ಯಾತ್ರವನ ಬಂದರೆ ಬೆಕ್ಕು ಏನಿಲ್ಲ ಕಾಲಾಗ ಹಿಡಿದ್ಬಿಟ್ಟು ನಾಯಿ ಕೋಳಿನಾಗ್ಲಿ ಕುಕ್ಕೊಂಡು ತಿಂದ್ಬಿಡ್ತಾವೆ, ಬಿಡಲ್ಲ. ಹ್ಞೂ ಅದಕ್ಕೆ ಮತ್ತೆ ಇಂಥ ಮನೆ ಬಾಗ್ಲಾಗೆ ಇರಬೇಕು ಅಂಬೋದು. ಹ್ಞೂ ಬೆಕ್ಕಿದ್ರಂತೂ ಬಿಡು, ಅಯ್ಯಪ್ಪ ಬಿಡೋದೇ ಇಲ್ಲ. ನೋಡಿ ರಾಜಮ್ಮ, ಅಲ್ಲಿ ನೋಡಲ್ ಕೋಳಿಗೂ ನಾಯಿಗೂ ಹಾಕ್ತಾಯಿದ್ದ ದಾಳಿಂಬ್ರೆ ಸೊಲ್ ಸೊಲ್ದು. ಹ್ಞೂ ನೋಡ್ಲಲ್ ತಮ್ಮ, ನಮಗೆ ಮನುಷ್ಯರಿಗೆ ಬೆಲೆ ಇಲ್ಲ, ಕೋಳಿಗೂ ನಾಯಿಗೆ ಇರೋ ಒಟ್ಟು ನಮಗೆ ಬೆಲೆ ಕೊಡಲ್ಲ. ಅದ ನೋಡಿ ಎಷ್ಟು ಇರಬೇಡ, ಕೋಳಿಗೂ ನಾಯಿಗೂ ಹಾಕ್ತಾ ಇದ್ದಾಳಲ್ಲ ನಮ್ಮ ಅಯ್ಯಪ್ಪ ತಂದವ. ಓ ನಮ್ಮ ಮನೆ ತಾಗೆ ಅಲ್ಲಿ ನಮ್ಮ ತವ್ರ ಮನೆಯಾಗೆ ಅಲ್ಲ ಹಂಗೇನೆ ಹ್ಞೂ ಬೆಕ್ಕು ಸಾಕಿದ್ರು ಅವ್ರ ಮನೆ ತಾಗೆ ಆ ಹೊರ್ಕೊಂಡು ಬಂದಿತ್ತು. ಹ್ಞೂ ಆವ ಆ ಬೆಕ್ಕು ನೋಡ್ಬಿಟ್ಟು ಸಾಯಿಸೋವರೆಗೂ ಬಿಡಲಿಲ್ಲ, ಕಾಲಾಗ ಹೊಡೆದು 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 ಹುಡ್ಕೊಬಿಡ್ತು, ಬಿಡಲೇ ಇಲ್ಲ ಆಚಿಕೆ. ಹ್ಞೂ ಅದಕ್ಕೆ ಮತ್ತೆ ಇಂಥವಕ್ಕೆಲ್ಲನ ನಾಯಿ ನರಿಗೆ ನಾವು ಮುದ್ದೆ ಹಾಕಿರೋ ನಾಯಿಗೋ ಬೆಕ್ಕೋ ಏನಕ್ಕೋ ಮುದ್ದೆ ಹಾಕಿದ್ರೆ ಈಗ ನಮ್ಗೊಂದಲ್ಲ ಒಂದಿನ ಸಹಾಯ ಮಾಡ್ತಾವೆ, ಬಿಡಲ್ಲ. ನಾಯಿನೂ ಆಗ್ಲೇಳು ಅಷ್ಟೇನೆ. ಹ್ಞೂ ಇದು ಯಾವ ಥರ ಒಂದು ಹುಳ ಬರಲಿಲ್ಲ ಹಂಗೆ ಕಾಲಾಗ ಹಿಡ್ಕೊಂಡು ತಿಂದ್ಬಿಡುತ್ತೆ. ಕೋಳಿನಷ್ಟು ಯಾವ್ದಾನ ಒಂದು ಹುಳ ಹೋಗ್ತೈತೆ ಅಂದ್ರೆ ಕುಕ್ಕೊಂಡು ತಿಂದ್ಬಿಡುತ್ತೆ. ಹ್ಞೂ ಅದಕ್ಕೆ ನಾವು ನಾಯಿಗೆ ಹಾಕ್ತೀವಿ. ನನ್ನ ಗಂಡ ತೊತ್ತಾನೆ, ಹ್ಞೂ ಪುಕ್ಸೈಟೆ ಸಿಗ್ತಾವೆ ಅದಕ್ಕೇನೆ ಎಲ್ಲ ಹಾಕ್ತಾಳೆ. ಹ್ಞೂ ನಾ ನಮಗೆ ಕೊಡಲ್ಲ. ಹ್ಞೂ ಒಂದು ನಾಲ್ಕ ಯಾರಿಗಾನ ಕೊಟ್ಟರು ಬೇಡ ಅಂಬುತ್ತಿ ನಮ್ಮಂಥವ್ರಿಗೆ. ಹ್ಞೂ ನನ್ನ ಗಂಡ ತೊತ್ತಾನೆ, ದುಡ್ಡು ಇಸ್ಕೊಂತಾಳೆ, ನನ್ನ ಮಗಿನ ತಗೊಂಡು ಪಣ್ಣನ ಕೊಡಲ್ಲ. ಹ್ಞೂ ನನ್ನ ಗಂಡ ದುಡ್ಕೊಂಬರೋದು ನನ್ನ ಗಂಡ.
ತಲೆ ಕೆಡಿಸ್ಕೊಂಬಲ್ ನೀನು ಏನನ ಬೊಗ್ಳ್ಕನ ನಾಯಿಗೆ ನರಿಗೆ ಹಾಕೋದು. ಹ್ಞೂ ಮೊಟ್ಟೆ ಬೇಸಿನ ಹಾಕ್ತೀನಿ ಕಣಕ್ಕ ನಾಯಿಗೆ. ಹ್ಞೂ ಮೊಟ್ಟೆ ಏನಾನ ಬೇಸಿರೆ ಮೊಟ್ಟೆ ಬೇಯಿಸಿ ನಾಯಿಗೂ ಹಾಕ್ತೀನಿ, ಬಿಸ್ಕೆಟ್ ಹಾಕ್ತೀನಿ, ಎಲ್ಲ ಹಾಕ್ತೀನಿ ನಾಯಿಗೆ. ಹ್ಞೂ ನಾನು ಮನುಷ್ಯರಿಗಂತೂ ಇಕ್ಕಲ್ಲ, ನಾಯಿಗ ನರಿಗೆ ಈಗ ಇಂಥವಕ್ಕೆ ಪ್ರಾಣಿಗಳಿಗೆ ಹಾಕ್ತೀನಿ ಹೊರ್ತನು ಯಾವಕ್ಕೂ ನಾನು ಹಾಕಲ್ಲ. ಹ್ಞೂ ಏ ಮನುಷ್ಯರಿಗೆ ನೀ ಹತ್ತಿರಲ್ಲ ಹೇಳು. ಹ್ಞೂ ಇವತ್ತು ತಲೆ ಕೆಡಿಸಬೇಡ, ಸುಮ್ಮನೆ ಹಾಕೋದಂತೆ ಹಾಕು. ಹ್ಞೂ ಯಾರೇನಂದ್ರೂ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಮಾತಾಡು ಸರಿ ಸರಿಯಾಗ. ಅಲ್ಲ ನೋಡಿ ಎಷ್ಟು ಇರಬೇಡ ಇವಳಿಗೆ. ಹಾಂ ಕೊಡೆ ಎರಡಿದ್ರೆ ದಾಳಿಂಬ್ರೆಣ್ಣ. ಹ್ಞೂ ಅಲ್ಲ ನಾಯಿಗ ನರಿಗೆ ಹಾಕ್ತೀಯಲ್ಲ, ಎರಡಿದ್ರೆ ಕೊಡು, ನಾವು ಸುಲ್ಕೊಂಡು ತಿಂತೀವಿ. ಹ್ಞೂ ದಾಳಿಂಬ್ರೆ ನೂರು ರೂಪಾಯಿ ಕೆ ಜಿ ಟೌನ್ನ ತರಕ್ಕೆ ಹೋದ್ರಿ ನೂರು ನೂರೈವತ್ತು ರೂಪಾಯಿ ಕೆ ಜಿ ಕೊಡು ಎರಡ. ಕೊಡಲ್ಲ ನಾನು, ಕೊಡಲ್ಲ ನಿಮ್ಮಂತರಿಗೆ ಮಾತ್ರ ನಾನು ಕೊಡಲ್ಲ. ಹ್ಞೂ ನಾಯಿಗ ನರಿಗ ಯಾತ್ಕನ ಹಾಕ್ತೀನಿ ನಾನು, ನಿಮಗೆ ಮಾತ್ರ ಕೊಡಲ್ಲ. ಹ್ಞೂ ಕೋಳಿಗ ಹಿಂಗೆ ಯಾತ್ಕನ ಹಾಕ್ತೀನಿ, ನಿಮಗೆ ಮಾತ್ರ ಕೊಡಲ್ಲ. ಇವಳಿಗೆ ಎಷ್ಟಿದ್ದತ್ ನೋಡಲ್ಲ ಅಲ್ತಮ್ಮ. ಹ್ಞೂ ಮಾತಾಡಿದ್ರೆ ಮಾತಾಡ್ತಾರೆ ಅಂತಾರೆ. ಹ್ಞೂ ನೋಡು ಎಲ್ಲ ಕೇರಗ್ಲಾರ್ಗೆಲ್ಲ ಎರಡು ನಾಲ್ಕು ನಾಲ್ಕು ಐದೈದು ಕೊಟ್ಟವಳೆ, ನಮ್ಗೆ ಎರಡು ಕೊಡಲ್ಲ. ಹ್ಞೂ ನಮ್ಮಯ್ಯಪ್ಪ ಬರ್ಲಿ ತಡಿ, ನನಗೆ ಕೊಟ್ಟಿಲ್ಲ ದಾಳಿಂಬ್ರೆಣ್ಣ ಅಂತೀನಿ. ಹ್ಞೂ ತಂದು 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 ಕೊಡೋ ದುಡ್ಡು ಇಸ್ಕೊಂಬದು, ದಾಳಿಂಬ್ರೆಣ್ಣು ಇಸ್ಕೊಂಬದು. ನೀನು ಎಷ್ಟು ಬಡ್ಕೊಂಡ್ರು ಇಷ್ಟೇನೆ. <laughs> ಅವಳು ನಾಯಿಗೂ ನರಿಗೆ ಹಾಕೋದು, ನೀನು ಸುಮ್ಮನೆ ಹೋಗು. ಹ್ಞೂ ಎಷ್ಟು ಬಡ್ಕೊಂಡ್ರು ಇಷ್ಟೇನೆ ನೀನು. ಎಲ್ಲ ಕಣ್ಗಿದ್ ಜಿಂಬೆ ನಾವು ಕೇಳಿವ್ ಕಣೆ, ನೆನ್ನೆ ಸಹ ನಮ್ಮ ಅಯ್ಯಪ್ಪ ತರ್ಬೇಕಾರೆ ನಮ್ಮ ಅಯ್ಯಪ್ಪ ಕೊಟ್ಟಿಲ್ಲ, ಎಲ್ಲ ಕೊಡು ಅಂತ ಹೇಳೆ. ನಮ್ಮ ಅಯ್ಯಪ್ಪ ಬಿಡು, ಇಲ್ಲಿ ಹೊರಗೆ ಹೆಂಗಸ್ರು ಚೆನ್ನ ಜನ ಕೂತ್ಕೊಂಡಿದ್ರು, ತಿರ್ಗಿ ಏನಾನ ಇಲ್ಲಿ ನೀನು ಒಬ್ಳಿ ಕೊಟ್ರೆ ತಿರ್ಗಿ ಎಲ್ಲರೂ ಕೇಳ್ತಾರೆ ಅಂತೇಳಿ ಅದಕ್ಕೆ ಒಳಗೆ ತೊಗೊಳೋದ ನಮ್ಮ ಅಯ್ಯಪ್ಪ, ಎಲ್ಲ ಕೊಡು ಅಂತೇಳಿ ಹೇಳಿರ್ತಾನೆ. ಅದಕ್ಕೇನೆ ಇವಳು ಕೊಡ್ದಂಗೆ ನಾಯಿಗೂ ಕೋಳಿಗೂ ಹಾಕ್ತಾಳೆ. ನಮ್ಮ ಅಯ್ಯಪ್ಪ ಹೇಳಿರುತ್ತಿ, ಹ್ಞೂ ನಿಮ್ಮ ಅತ್ತೆ ಕೇಳಿ ಕೊಡು ಅಂತ. ಮಾಮ್ನೆ ಹೇಳ್ತೆ ಯಾರಿಗೂ ಕೊಡಬೇಡ, ಅವಳಿಗೆ ಮಾತ್ರ ಒಂದು ಕಾಳು ಕೊಡಬೇಡ ಅಂತ ಹೇಳೈತಿ. ಹ್ಞೂ ನಮ್ಮ ಮಾಮ್ ಕೊಡಬೇಡ ಅಂತಲೇ ಹೇಳಿದ್ದು ಅದಕ್ಕೇನೆ. ಹ್ಞೂ ನಿನ್ನಂತಳಗೆ ಹಾಕದ್ಕೆ ನಾನು ಈಗ ಇಂಥ ಪ್ರಾಣಿ ಪಕ್ಷಿಗಳಿಗೆ ಹಾಕೋದು ಆಸೆ. ಹ್ಞೂ ನಿನ್ನಂತಳಗೆ ಹಾಕ್ಬಾರ್ದು ಹಾಕ್ಬಾರ್ದು ಯಾವತ್ತೂ. ಪಾರಿವಾಳ ಬತ್ತಾವೆ, ಪಾರಿವಾಳಕ್ಕೂ ಸುಲ್ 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 ಸುಲ್ದು ಹಾಕ್ತೀನಿ, ಪಾರಿವಾಳನು ತಿಂಬ್ಲಿ ಬೈನಾಗ. ಹ್ಞೂ ನಾನಂತೂ ನಿನಗೆ ಕೊಡಲ್ಲ, ಒಂದೇ ಒಂದು ಹಣ್ಣು ಹಣ್ಣ ನನ್ನ ಕೈಯಿಂದ ನಿನಗೆ ಕೊಡಲ್ಲ. ಹ್ಞೂ ಕೊಡಲ್ಲ, ಬರೋ ಪಾಪ ಎಲ್ಲ ಬಂದ್ರು ನಿನ್ನಂತಳಿ ಕೊಡಲ್ಲ ನಾನು. ಏನ ಕೊಡ ಮತ್ತೆ ಹೇಳಿ ನಿಮ್ಮ ಅತ್ತಿಗೆ ಹೇಳ್ತಾಳೆ, ಬಾಯ್ ಬಿಟ್ಟು ಕೇಳೋಳು ಎರಡು ಕೊಡ ಮತ್ತ ಹೋದ್ರು ಹೋಗ್ಲಿ, ಬಾಯ್ ಬಿಟ್ಟು ಕೇಳೋಳು ನಿಮ್ಮ ಅತ್ತೆ. ಬಾಯ್ ಬಿಟ್ಟಲ್ಲ ಅವಳು ಏನು ಬಿಟ್ಟು ಕೇಳಿರು ಕೊಡಲ್ಲ ನಾವು. ಹ್ಞೂ ಏನು ಬಿಟ್ಟು ಕೇಳಿರು ಕೊಡಲ್ಲ ನಾನು. ನೋಡೋದ್ರಲ್ಲ ವೀಕ್ಷಕರೇ, ಒಟ್ಟು ಹೋಗುತ್ತೆ ನನಗಂತೂ. ಅಲ್ಲ ದಾಳಿಂಬ್ರೆನ್ನ ಕೋಳಿಗೂ ನಾಯಿಗೂ ಆಗ್ತದಳಲ್ಲ, ಇವಳಿಗೆ ಎಷ್ಟು ಇರಬೇಡ, ನನಗೆ ಎಷ್ಟು ಹೊಟ್ಟೆ ಉರಿತೈತೆ ಅಂದರೆ ಅಷ್ಟು ಹೊಟ್ಟೆ ಉರಿತೈತೆ. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ. ತಪ್ಪದೇನೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಈ ಕತೆ ಬಗ್ಗೆ ಏನಿದ್ರು ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ತಪ್ಪದೆ ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. Thank you, tata, bye bye, see you.